Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಬೇಸಿಗೆಯಲ್ಲಿ ನೀರಿನ ಸಮಸ್ಯೆ ಹೆಚ್ಚು. ಕೆಲವೊಮ್ಮೆ ಹೂ ಗಿಡಗಳಿಗೆ ನೀರು ಹಾಕಿದರೂ ಹೂದೋಟದಲ್ಲಿನ ಸಸ್ಯಗಳು ಒಣಗುತ್ತವೆ. ಅವುಗಳನ್ನು ಹಸಿರಾಗಿಸಲು ಮನೆಯಲ್ಲೇ ಮಾಡುವ ಕೆಲವು ವಿಶೇಷ ರಸಗೊಬ್ಬರಗಳನ್ನು ಹಾಕಿ ಗಿಡಗಳನ್ನು ಚೆನ್ನಾಗಿ ಬೆಳೆಸಬಹುದು. ಹಾಗಾದರೆ ಯಾವುದು ಅನ್ನೋದನ್ನು ನೋಡೋಣ. ಬೇಸಿಗೆಗೆ ಸೂರ್ಯನ ಶಾಖ ಮನುಷ್ಯರಿಗಷ್ಟೇ ವಿಪರೀತ ಹಾನಿ ಮಾಡುವುದಲ್ಲದೆ ಮನೆಯಲ್ಲಿರುವ ಹೂಗಿಡ ಬೆಳವಣಿಗೆಯ ಮೇಲೂ ಪರಿಣಾಮವನ್ನು ಬೀರುತ್ತೆ. ಅಡುಗೆ ಮನೆಯಲ್ಲಿರುವ ಮೂರು ವಸ್ತುಗಳನ್ನು ಬಳಸಿಕೊಂಡು ಬೇಸಿಗೆಯಲ್ಲಿ ಹೂಗಿಡಗಳನ್ನು ಚೆನ್ನಾಗಿ ನೋಡಿಕೊಳ್ಬಹುದು. ಇವು ಬಿಸಿಲಿನಲ್ಲಿಯೂ ನಮ್ಮ ಸಸ್ಯಗಳನ್ನು ಆರೋಗ್ಯಕರವಾಗಿಡಲು ನೆರವಾಗುತ್ತೆ. ಬೇಸಿಗೆಯಲ್ಲಿ ತೋಟದಲ್ಲಿನ ಸಸ್ಯಗಳನ್ನು ನೋಡಿಕೊಳ್ಳುವುದು ಹೇಗೆ ಅನ್ನೋದನ್ನು ನೋಡೋಣ. ಈರುಳ್ಳಿ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ ಮತ್ತು ಇತರ ಪೋಷಕಾಂಶಗಳು ಇರುತ್ತವೆ. ಇದು ಸಸ್ಯಗಳಿಗೆ ಪ್ರಯೋಜನಕಾರಿ. ಬೇಸಿಗೆಯಲ್ಲಿ ಹೂದೋಟವನ್ನು ಹಸಿರಾಗಿಡಲು ಈರುಳ್ಳಿ ಸಿಪ್ಪೆಗಳನ್ನು ಬಳಸಬಹುದು. ಈರುಳ್ಳಿ ಸಿಪ್ಪೆಗಳನ್ನು ನಾಲ್ಕು ಐದು ಗಂಟೆಗಳ ಕಾಲ ನೀರಿನಲ್ಲಿ ನೆನೆಸಿಡಿ. ಅಷ್ಟರಲ್ಲಿ ನೀರಿನ ಬಣ್ಣ ಸ್ವಲ್ಪ ಬದಲಾಗತ್ತೆ. ನಂತರ ಅದನ್ನು ಸಸ್ಯಗಳ ಮೇಲೆ ಸುರಿಯಬಹುದು. ಇದು ಕೀಟಗಳು ಮತ್ತು ರೋಗಗಳಿಂದ ಸಸ್ಯಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತೆ. ಹಾಗೆ ಬೇಸಿಗೆಯಲ್ಲಿ ತೋಟಗಳನ್ನು ಹಸಿರಾಗಿಡಲು ಮತ್ತು ಒಣಗಿದ ಸಸ್ಯಗಳನ್ನು ಹಸಿರಾಗಿಸಲು ಅಕ್ಕಿ ನೀರನ್ನು ಬಳಸಬಹುದು. ಒಂದು ಲೀಟರ್ ಬೆಚ್ಚಗಿನ ನೀರಿನಲ್ಲಿ ಬೆರಳೆಣಿಕೆಯಷ್ಟು ಅಕ್ಕಿಯನ್ನು ನೆನೆಸಿಡಿ. ನಂತರ ಈ ನೀರನ್ನು ಸೋಸಿ ಬೇರ್ಪಡಿಸಿ. ಸಾಮಾನ್ಯವಾಗಿ ಅಕ್ಕಿ ಸೋಸಿದ ನೀರು ಕೂಡ ಬಳಸಬಹುದು. ಈ ದ್ರವಕ್ಕೆ ಒಂದು ಟೀ ಸ್ಪೂನ್ ಸೋಡಾ ಮತ್ತು ಬಿಳಿ ವಿನೇಗರ್ ಸೇರಿಸಿ. ಈ ದ್ರಾವಣವನ್ನು ಹೂ ಗಿಡಗಳ ಬುಡಕ್ಕೆ ಹಾಕಿ. ಹಾಗೆ ದಾಲ್ಚಿನ್ನಿ ಪುಡಿ ಸಸ್ಯದ ಬೇರುಗಳನ್ನು ತ್ವರಿತವಾಗಿ ಬಲಪಡಿಸಲು ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಸಸ್ಯಗಳು ಒಣಗುವುದನ್ನು ತಡೆಯುವಲ್ಲಿಯೂ ಪರಿಣಾಮಕಾರಿ. ಬೇಸಿಗೆಗೆ ಹೂದೋಟ ಒಣಗಲು ಪ್ರಾರಂಭಿಸಿದರೆ ಸಸ್ಯಗಳಿಗೆ ದಾಲ್ಚಿನ್ನಿ ಪುಡಿಯನ್ನು ಸೇರಿಸಬಹುದು. ಒಂದು ಚಮಚ ಜಾಲ್ ದಾಲ್ಚಿನ್ನಿ ಪುಡಿಯನ್ನು ಸಸ್ಯದ ಬುಡದ ಬಳಿ ಸೇರಿಸಿದರೆ ಸಾಕು. ಹಾಗೆ ಬಾಳೆಹಣ್ಣಿನ ಸಿಪ್ಪೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ ಪೊಟ್ಯಾಷಿಯಂ, ರಂಜಕ ಮತ್ತು ಇತರ ಪೋಷಕಾಂಶಗಳಿರುತ್ತೆ. ಇದು ಸಸ್ಯಗಳಿಗೆ ಪ್ರಯೋಜನಕಾರಿ. ಬೇಸಿಗೆಯಲ್ಲಿ ಬಾಳೆ ಸಿಪ್ಪೆಗಳನ್ನು ಬಳಸಿಕೊಂಡು ಸೂರ್ಯನಿಂದ ಗಿಡಗಳನ್ನು ರಕ್ಷಿಸಬಹುದು. ಬಾಳೆಹಣ್ಣಿನ ಸಿಪ್ಪೆಯನ್ನು ಮುಂಚಿತವಾಗಿ ತುಸು ಒಣಗಿಸಿ ಅದನ್ನು ಪುಡಿ ಮಾಡಿ ಆ ಪುಡಿಯನ್ನು ಮಣ್ಣಿನಲ್ಲಿ ಮಿಶ್ರಣ ಮಾಡಿ ಸಸ್ಯದ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಅಷ್ಟೇ ಅಲ್ಲ, ಇದು ಹೂವು ಮತ್ತು ಹಣ್ಣುಗಳನ್ನು ಉತ್ಪಾದಿಸಲು ಸಸ್ಯಗಳಿಗೆ ನೆರವಾಗುತ್ತೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ.